ಸರ್ಕಾರಿ ವಾಹನಗಳನ್ನು ದುರ್ಬಳಕೆ ಮಾಡ್ಕೊಳ್ತಿರುವಂಥ ವಿಚಾರ ಆ ಕುರಿತಾಗಿ ನಾವು ಇವತ್ತು ಇಲ್ಲಿ ಕಾರ್ಯಾಚರಣೆಯನ್ನು ಮಾಡಿದ್ವಿ ನಾವು ಕಂಡುಕೊಂಡಂತೆ ಒನ್ ಅವರಲ್ಲಿ ಒಂದು ನಾಲ್ಕು ವೆಹಿಕಲ್ ಇಲ್ಲಿ ಪಾಸ್ ಆಯಿತು ಆ ನಾಲ್ಕು ವೆಹಿಕಲ್ನವರು ಸಹ ಯಾವುದೇ ರೀತಿಯಾದಂತಹ ಗೈಡ್ ಅನ್ನು ಫಾಲೋ ಮಾಡ್ತಾ ಇಲ್ಲ ಒಬ್ಬ ಕಾರಲ್ಲಿ ನಾವು ಕೇಳಿದಾಗ ಲಾಗ್ ಲಾಗ್ಬುಕ್ ಇರಲಿಲ್ಲ ಮತ್ತು ಡ್ರೈವರು ಐ ಡಿ ಕಾರ್ಡು ಧರಿಸಿರಲಿಲ್ಲ ಮತ್ತೆ ಪಕ್ಕದಲ್ಲಿ ಪಕ್ಕದರ್ತಕ್ಕಂಥ ಅಧಿಕಾರಿ ತನ್ನ ಹೆಸರೇನು ಮತ್ತು ಯಾವ ರೀತಿಯಾಗಿ ಆತ ಕರ್ನಾಟಕ ಸರ್ಕಾರಕ್ಕೆ ಯಾವ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಎನ್ನುವ ವಿವರವನ್ನು ಕೊಡೋದಕ್ಕೆ ಆತ ಧೈರ್ಯ ಮರಟಿಲ್ಲ ನಿರಾಕರಿಸ್ತ ಆದ್ರ ಉದ್ದೇಶ ಏನು ಅಲ್ಲಿ ಮೇಲ್ನೋಟಕ್ಕೆ ನಿಜವಾಗಿಯೂ ಕಂಡು ಬರ್ತಾ ಇದೆ ಅವರು ಆ ಸರ್ಕಾರಿ ವಾಹನವನ್ನು ದುರ್ಬಳಕೆ ಮಾಡ್ಕೊಳ್ತಾ ಇದ್ರು ಎಂಬುದಾಗಿ ಇದು ಕರ್ನಾಟಕ ರಾಜ್ಯದ ಬೊಗ್ಸಕ್ಕೆ ಕೋಟಿ ಕೋಟಿ ರೂಪಾಯಿಗಳ ಒಂದು ರೀತಿಯಾಗಿ ನಷ್ಟ ಆಗ್ತಾ ಇದೆ ಅದು ದುಡ್ಡು ಯಾರ್ದು ಇಲ್ಲಿ ನಿಂತಿರುವಂಥ ನಮ್ಮ ಪ್ರತಿಯೊಬ್ಬರದು ಮತ್ತು ಕರ್ನಾಟಕ ಏಳುವರೆ ಕೋಟಿ ಜನರ ತೆರಿಗೆ ದುಡ್ಡಿನಲ್ಲಿ ಅವರನ್ನು ನಾವು ಒಂದು ರೀತಿಯಾಗಿ ನಮ್ಮ ಕೆಲಸಕ್ಕೆ ಆಯೋಜನೆ ಮಾಡಿಕೊಂಡಿದ್ದೀವಿ ಮತ್ತು ಅವರಿಗೆ ಓಡಾಡೋದಕ್ಕೆ ಸರ್ಕಾರಿ ಭತ್ತೆಯನ್ನು ಕೊಡ್ತಾ ಇದ್ದೀವಿ ಆದರೆ ಅವರು ಖಾಸಗಿ ವೆಹಿಕಲ್ಗಳನ್ನು ತಮ್ಮ ಒಂದು ಮೋಜು ಮಸ್ತಿಗೆ ತಮ್ಮ ಒಂದು ಪ್ರವಾಸಕ್ಕೆ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಇದು ನಿಲ್ಲಬೇಕು ಆ ರೀತಿಯಾದ ಒಂದು ಹೋರಾಟ ಕರ್ನಾಟಕ ಕರ್ನಾಟಕ ರಾಷ್ಟ್ರತಂತ್ರಿ ಪಕ್ಷ ಈ ರೀತಿಯಾಗಿ ಮುಂದುವರಿಸುತ್ತೆ ಎಂಬುದಾಗಿ ನಾನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ ಕರ್ನಾಟಕ ರಾಷ್ಟ್ರತಂತ್ರಿ ಪಕ್ಷಕ್ಕೆ ಕೆ ಆರ್ ಎಸ್ ಪಾರ್ಟಿಗೆ